ಅವ ಹೇಳುವ ಲೆಕ್ಕದಲ್ಲಿ ತುಂಬಾ ಸರಿ ಕೇಳಿದ್ವಿ. ಆದ್ರೆ ಅವನ ವಯಸ್ಸು ಒಂದು ಇಪ್ಪತ್ತೈದು ವಯಸ್ಸು ಒಳಗೆ ಇದೆ, ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ.
ಯಾರಿಗೆ? ರವಿ ಪೂಜಾರಿ.
ಹಾ, ಕಮ್ಮಿ ವಯಸ್ಸು. ಆದ್ರೆ ನಮಗೆಲ್ಲ ಮದುವೆ ಆದ್ರೆ ಧರ್ಮಸ್ಥಳದ ರೂಲ್ಸು ಸಾಲ ಕೊಡೋದು ಸಿಬ್ಬಂದಿಗಳಿಗೆ. ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸಣ್ಣ ದಣಿಗಳು ದುಡ್ಡು ಕೊಟ್ಟಿದ್ದಾರೆ ಇಪ್ಪತ್ತೈದು ಸಾವಿರ. ನೀವು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ. ಅವ ಹೇಳಿ ನಮಗೆ ಗೊತ್ತು, ಆ ಎಲ್ಲೋ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವರೇನು ಮಾಡಿದ, ಇವನೇ ಸಣ್ಣ ಎಲ್ಲ ಗೆಳೆಯರಷ್ಟೇ. ಮತ್ತು ಅದು ಭಯ ಬೇರೆ ಬಂದಿದೆ ಈಗಲೂ ಈ ಕೇಸಿನ ಭಯ ಒಂದು ಕಡೆ. ಏನ್ ಮಾಡೋದು ಗೊತ್ತಿಲ್ಲ. ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಬಾಕಿ ದುಡ್ಡನ್ನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ, ಮನೆ ಹಾಕೋದು. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಫೆ ಅಂಗಡಿ ಇಟ್ಟಿದ್ದು ಲೇಡಿ ರೇವತಿ. ಆ ಹೆಂಗಸಿಗೆ ಒಂದು ನಾಲ್ಕು ಸಾವಿರದಷ್ಟು ದುಡ್ಡು ಕೊಟ್ಟಿದ್ದಾನೆ. ಕೊಟ್ಟು ಏನೇ ಕಷ್ಟ ಇದ್ರು ನಮ್ಮಲ್ಲಿ ಇರುತ್ತೆ ಆ ಹೆಂಗಸಿನ ಹತ್ರ ಹೇಳ್ಕೊಳ್ತಿದ್ದ. ಹೇಳ್ಕೊಂಡು ಹೇಳ್ಕೊಂಡು ಹೋಗುವಾಗ ಒಂದು ದಿವಸ ಮತ್ತು ಸ್ವಲ್ಪ ಜಾಸ್ತಿ ಕುಡ್ಕೊಂಡಿದ್ದ. ಅವಾಗ ನಾವು ಹೇಳಿ ಮಾತಾಡುವಾಗ, ಏ ಹೋಗ ನಿನ್ಗೆ ಎಂತ ಗೊತ್ತಾ ಹೋಗ ಅಂತೇಳಿ ನನ್ನ ಹೇಳ್ದ. ಎಂತದ್ದು ಮಾಡ, ನಿನ್ಗೇನು ಬಾರಿ ಗೊತ್ತು, ನೀನೆಂತ ಆಗೋದು, ನೀನು ಸೌಜನ್ಯ ಏನಾದ್ರು ಗೊತ್ತ ನಿಂಗೆ ಅಂತ ಹೇಳಿದ.
ಅವನೇ ರವಿ ಪೂಜಾರಿ.
ಹಾ, ನಾನು ನನಗೆ ಗೊತ್ತಿಲ್ಲ ಮಾರ್ರೆ, ನೀನು ನಿನ್ಗೆ ಬಾರಿ ಗೊತ್ತಾ, ನೀನು ಹೇಳು ನೋಡುವ ಅಂತ ಹೇಳಿ. ನಾನು ಹೇಳುದಿಲ್ಲ, ಹೇಳು ಮಾರ್ರೆ, ಪರವಾಗಿಲ್ಲ ಹೇಳು ಮಾರ್ರೆ, ನಾನು ಯಾರು ಹೇಳೋದಿಲ್ಲ, ಹೇಳು ಹೇಳು ಅಂತ ಹೇಳಿ. ಅಷ್ಟೇ ಹೇಳುವಾಗ ಹೇಳ್ತಾನೆ, ಸಣ್ಣದಲ್ಲಿರುವ ಮಗ ಕೊಂದದ್ದು ನಿಮ್ಗೆ ಗೊತ್ತಿಲ್ಲ, ಬೇರೆ ವಿಷಯ, ಹೋಗು ಮಾರ್ರೆ ಅಂತೇಳಿ ಹೋದ. ನನ್ನ ಬಿಟ್ಟು ಆಚೆ ಹೋದ. ನಾನು ಆ ದಿವಸ ಹಾ ಅಂತ ಹೇಳಿದ, ಸಣ್ಣ ಮಗ ಅಂತ ಅವ್ನು ಹೇಳ್ದ ಹೇಳ್ದ ನನ್ನ ಹತ್ರ ಬಾಯಿ ಬಿಟ್ಟು ಹೇಳ್ದ, ಕಂಡೀಷನ್ ನನ್ನ ಹತ್ರ ಹೇಳ್ಬಿಟ್ಟ.
ಸಣ್ಣ ದನಿಗಳ ಮಗ ರವಿ ಪೂಜಾರಿ ಹೇಳಿದ್ದೀನಿ.
ಹೇಳ್ದಾಗಲೇ ನನಗೆ ಭಯ ಆಗೋಯ್ತು. ಆದ್ರೆ ಇವನು ಮುಂಚೆ ಇವನು ಮಾತು ಯಾರು ನಂಬೋದು, ಇವ್ನು ಹೇಳ್ದ ಯಾರು ನಂಬೋದು, ಸಣ್ಣ ಮಗ ಈಗ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ? ಆ ತರ ನನ್ನ ಮನಸ್ಸಲ್ಲೇ ಆಯ್ತು. ಆದ ನಂತರ ಅವ ಯಾರೆಲ್ಲ ಇದ್ದ. ಅವತ್ತು ಸಾಯಂಕಾಲ ಮೂರುವರೆ ಗಂಟೆ ಆಯ್ತು. ಅವರು ಬಂದರು, ಬಾಲಕೃಷ್ಣ ಮ್ಯಾನೇಜರ್, ರಾಜೇಶ್ ಮ್ಯಾನೇಜರ್ ಇಬ್ಬರು ಬಂದರು.
ಅಲ್ಲ, ನೀವು
ಇಬ್ಬರು ಬಂದು ಇವನನ್ನು ಜೋರು ಮಾಡಿದ್ರು. ರವಿ ಪೂಜಾರಿ ಮ್ಯಾನೇಜರ್ ಸತ್ತೋದ್ರಂತ ಈಗ ಅವ್ರು ಸತ್ತೋದ್ರಂತೆ.
ಬಾಲಕೃಷ್ಣ
ಎಲ್ಲ ಬೀಡಿನಲ್ಲಿ ಊಟ ಮಾಡಿ ಬಂದವರು, ಈ ಆ ಕಡೆ ಹೋಗಿ ದೇವಸ್ಥಾನದ ಹತ್ರ ಎಲ್ಲೋ ಊಟ ಮಾಡಿ ಬಂದಿದ್ದಾರೆ.
ಎಲ್ಲಿ? ಹಾ,
ಊಟ ಮಾಡಿ ಬಂದವರು ಆಫೀಸಲ್ಲಿ ಹೋದ್ರು ಸತ್ತೋದ್ರು ಅಂತ ಹೇಳಿದ್ರಪ್ಪ.
ಯಾವಾಗ ಇದು?
ಇದು ಈಗ ಸದ್ಯದಲ್ಲೇ ಆಗಿದ್ದು ಎರಡು ವರ್ಷ.
ಬಾಲಕೃಷ್ಣ.
ಹಾ, ಬಾಲಕೃಷ್ಣ ಅವರು ಏನು ಕ್ಯಾಶ್ ಅಂತ ಗೊತ್ತಿಲ್ಲ, ಪೂಜಾರಿದು ಗೊತ್ತಿಲ್ಲ. ನಾಯ್ಕ, ಹಾ ಬಾಲಕೃಷ್ಣ ನಾಯ್ಕ ಅಂತ
ಬಾಲಕೃಷ್ಣ ನಾಯಕ
ಹಾ, ಇರ್ಬೇಕು ನಾಯ್ಕ ಅಂತ ಮ್ಯಾನೇಜರ್ ಇದ್ದಾರೆ ಮ್ಯಾನೇಜರ್.
ಇನ್ಕಮ್
ಮ್ಯಾನೇಜರ್ ಇವರಿಗೆಲ್ಲ ಸೌಜನ್ಯ ಸತ್ತ ಮೇಲೆ ಮ್ಯಾನೇಜರ್ ಪೋಸ್ಟ್ ಸಿಕ್ಕಿದೆ ಎಲ್ರಿಗೂ.
ಹಾ, ಎಲ್ರಿಗೂ.
ಬಾಲಕೃಷ್ಣ, ರಾಜೇಶ್ ಇವರಿಗೆಲ್ಲ ಒಂದು ಹಾಗೆ ಕೊಟ್ಟಿದ್ದಾರೆ. ಮತ್ತೊಂದು
ಆ ದಾರಿಯಲ್ಲಿ ಹೋದ್ರೆ ಎಲ್ಲಿ ಹೋಗ್ತದೆ ಅದು ಕಾಡಿಗೆ?
ಇಲ್ಲ, ನಾವು ಈಗ ಕೆಳಗಿಂದ ತಾರ್ ರೋಡಲ್ಲಿ ಬರ್ತೀವಿ, ಮೇಲೆ ಹೋಗುವಾಗ ಮೇಲೆ ಹೋಗುವಾಗ ಬಾಹುಬಲಿ ಬೆಟ್ಟದ ಕಾಂಪೌಂಡ್ ಸಿಗ್ತದೆ ನೋಡಿ.
ಹ್ಮ್ ಹ್ಮ್
ಆ ಸೈಡಲ್ಲಿ ಬೇರೆ ಇದು ಕಂಬಿಯಲ್ಲಿ ಕಟ್ ಮಾಡಿ ಇಟ್ಟಿದ್ದಾರೆ. ಒಂದು ದೊಡ್ಡ ಬಂಡೆ ಉಂಟು, ಬಂಡೆ ಸೈಡಲ್ಲಿ ಹೋದ್ರೆ ಆ, ಇದು ಗೆಸ್ಟ್ ಹೌಸ್ ಅವರಿಗೆ ಸಹ ಹೋಗ್ಬೋದು. ಅಲ್ಲಿ ಸ್ಟೆಪ್ ಹತ್ತಿದ್ರೆ ಬಾಹುಬಲಿ ಬೆಟ್ಟದ ಒಳಗೆ ಎರಡು ಕಡೆ ಸ್ಟೆಪ್ ಇದೆ.
ಎರಡು ಕಡೆ.
ಹಾಗೆ ಸೊ ಈಗ ಮುಜರಾಯಿಸರು ಇದು ಹೀಗೆ ಇತ್ತು. ಈಗ ಸೌಜನ್ಯ ಕೇಸ್ ಆಗೋ ತನಕ ಅವ್ರ ಕಚೇರಿ ಇಲ್ಲ. ಅದನ್ನ ನಂತರ ಕಚೇರಿಯಲ್ಲಿ ಪೋಸ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ ಅಂತ ಕಾಣ್ತದೆ ಅವ್ರಿಗೆ. ಅಥವಾ ಅಪಾಯಿಂಟೆಡ್ ಪರ್ಸನ್ ಏನಂತ ಗೊತ್ತಿಲ್ಲ. ಆದ್ರೆ ಈ ರವಿರಾಜನು, ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ ಇವರಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿ ಆಗಿತ್ತ ಡ್ಯೂಟಿ ಇವರೊಟ್ಟಿಗೆ ಶಿವಪ್ಪ ಗುಡಿ ಯಾರೋ ಇದ್ರು, ಇನ್ನೂ ಇದ್ರು. ಆದ್ರೆ ಇವರು ಹಾ ಇವ್ರು ಮೈನ್ ಇವರು ಅವರಿದ್ರು.
ಶಿವಪ್ಪ ಮುಂದೆ ಕೊಡಿ ಇದ್ದ.
ಅವರ ಎಸ್ಕೇಪ್, ಅವರ ಫ್ಯಾಮಿಲಿ ಇದ್ದ ಕಾರಣ ಅವರು ಅವರೊಟ್ಟಿಗೆ ಹೋದ್ರು, ಅವ್ರ ಇದರಲ್ಲಿ ಜಾಯಿನ್ ಆಗಲಿಲ್ಲ. ಇವರು ಇವರು ಸಂತೋಷನವ್ರನ್ನ ಹಿಡಿದು ಕೊಟ್ಟರು. ಇವರಿಬ್ರು ಎಂತ ಮಾಡಿದ್ರು, ಇವರೊಟ್ಟಿಗೆ ಸೇರಿದ್ರು. ಯಾರು ಹಿಡ್ಕೊಂಡು ಬಂದದ್ದು ಇವರು, ಹಿಡಿದುಕೊಟ್ಟದ್ದು ಇವರಾದ್ರು, ಇವರು ಸೃಷ್ಟಿ ಮಾಡಿದ ಇವರಾದ್ರು, ಇವರನ್ನು ತಂದು ಒಪ್ಪಿಸೋದು. ಯಾಕಂದ್ರೆ ರೂಮ್ ಬೈನವರಿಗೆ ಅಲ್ಲಿ ಪವರ್ ಇರೋದು, ಪೊಲೀಸ್ನವ್ರಿಗೆ ಇರ್ಕೊಡಪ್ಪ ಅವರು ರೂಮ್ ಬೈನವ್ರಿಗೆ. ಆದ್ರೆ ಇವರಿಬ್ಬರು ರೂಮ್ ಬೈ, ಗೋಪಾಲಕೃಷ್ಣ ಮತ್ತೆ ರವಿ ಪೂಜಾರಿ. ಆದ್ರೆ ಇದು ಕೊಟ್ಟಾಯ್ತು, ಅವನು ಕೇಸು ಮಾಡಿ ಆಯ್ತು, ವೈರಲ್ ಅಂತ ಕೊಂಡೋಗಿ ಅದು ಇವನು ಅಂತ ಹೇಳಿ ಕೊಂಡೋಗಿ ಆಯ್ತು. ಸ್ವಲ್ಪ ದಿನ ಆಯ್ತು. ಕಳೆದ ದಿನ ಕಳೆದಾಗೆ ಇವನು ಸ್ವಲ್ಪ ಮುಖ ಎಲ್ಲ ಇರು ಕಪ್ಪು ಕಪ್ಪಾಗಿದೆ ನಮ್ಮ ಹುಡುಗಂದು. ಅವನ್ ಗೋಪಾಲಕೃಷ್ಣ ಏನಾದಂತ ಅದು ಗೊತ್ತಾಗ್ಲಿಲ್ಲ. ಅವನು ಸ್ವಲ್ಪ ಸ್ವಲ್ಪ ಕಾಣದೆ ಹೋದ ಅವನ, ಇವನು ಸಪ್ರೇಟ್ ಗೊತ್ತಾಯ್ತು. ನಾವೆಲ್ಲ ನಮಗೆ ಜಾಲಿಯಲ್ಲಿ ಅಲ್ಲಿ ನದಿಯಲ್ಲೆಲ್ಲ ಈ ಸ್ನಾನ ಮಾಡ್ತಾರಲ್ಲ, ಉಂಗುರ ಚಿನ್ನ ಏನಾದ್ರೂ ಬೀಳ್ತದೆ ನದಿಯಲ್ಲಿ, ಅದನ್ನೆಲ್ಲ ತಗೊಂಡು ನಾವು ತರಿಸಿ ಎಲ್ಲ ಮಾಡಿಕೊಳ್ಳೋದು. ಮತ್ತೆ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ, ಅದನ್ನೆಲ್ಲ ನಾವು ಇಟ್ಕೊಳ್ಳೋದು ಎಲ್ಲ ಮಾಡ್ತೀವಿ. ರೂಪಾಯಿ ಅವನ್ನೆಲ್ಲ ಒಟ್ಟು ಸೇರಿ ಅಲ್ಲಿ ಸಾಧಾರಣ ದುಡ್ಡು ಸಿಗ್ತದೆ. ಒಂದು ಡೈಲಿ ಹೋದ್ರೆ ನಾನ್ನೂರು ಐನೂರು ಈ ತರ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ. ಮನೆ ಮೇಲೆ ಈಗ ಹುಡುಗಿ ನೀರಿನಲ್ಲಿ ಸಿಕ್ಕೊಂಡು ನಮ್ದು ಇದೇ ಕೆಲಸ ಅಲ್ಲಿ.
ಆ ಜನಗಳು ಕೊಂಡೋಗಿ ಬಿಸಾಡೋದು ನೀರು.
ಈಗ ತಲೆ ಸುತ್ತಿ ಬಿಸಾಕ್ತಾರೆ ಕೆಲವರು. ಮತ್ತೆ ಕೆಲವರು ಈಗ ಮುಳುಗಿ ಎದ್ದರುವಾಗ ಚೈನ್ ಎಲ್ಲ ಬಿದ್ದೋಗುತ್ತೆ, ಸೋಲು ಬಚ್ಚುವಾಗ ಉಂಗುರ ಬಿದ್ದೋಗುತ್ತೆ, ಮೂಗುತಿ ಏನೋ ಒಂದು ಕಲ್ಕೊಳ್ತಾರೆ. ಅದೆಲ್ಲ ತುಂಬಾ ಉಂಟು. ಅಲ್ಲಿ ಅದನ್ನೆಲ್ಲ ತೆಕ್ಕೊಳ್ಳೋದು ಮುಂಬೈನವರೆಲ್ಲ ತಯಾರು ಮಾಡಿ ಅದು ಸಿಕ್ಕಿದ ಅವರವರು ಇಟ್ಕೊಳ್ತಿದ್ರು. ಏನ್ ಮಾಡ್ತಿದ್ರು, ಚಂದಾಗೆ ಇರ್ತಿದ್ದ, ಏನು ಮಾತೇ ಆದ್ರು ಒಂಥರ ಆಗಿದ್ದಾನೆ ಹುಡುಗ ಅಂತ ಹೇಳಿ ನಮ್ಮ ಮನೆಯವರು ಎಲ್ಲರೂ ಮಾತಾಡ್ಸೋದು. ಅವನಿಗೆ ಆ ದಿವಸ ಈ ಹುಡುಗಿ ಕಿಡ್ನಾಪ್ ಆಗೋದು ಇವ ಇನ್ವಾಲ್ವ್ ಆಗಿಬಿಟ್ಟಿದ್ದಾನೆ ರವಿ ರವಿ ಪೂಜಾರಿ. ಈಗ ಅವನ ಬಾಯಲ್ಲಿ ಬಂದು ನಮಗೆ ಗೊತ್ತು, ಆದ್ರೆ ನಮಗೆ ಗೊತ್ತಿಲ್ಲ ವಿಷಯ ಅಂತ ಅಂತ.
ಸೌಜನ್ಯ ಕಿಡ್ನಾಪ್.
ಆದಾಗ ಇವ ಇನ್ವಾಲ್ವ್ ಆಗಿದ್ದಾನೆ. ಇನ್ವಾಲ್ವ್ ಅಂದ್ರೆ ಕಾವಲಿಗೆ ಹೋಗಿರ್ಬೋದು, ಇಲ್ಲ ಅವನಿಗೆ ಏನಾದ್ರು ಊಟ ಏನಾದ್ರು ತರಿಸಿದ್ರು ಆ ಇದ್ರಲ್ಲಿ ಇನ್ವಾಲ್ವ್ ಆಗಿರ್ಬೋದು, ಇಲ್ಲ ಕೂಗಿದ್ದೆಲ್ಲ ಕೇಳಿ ಕೇಳಿ ಅವನು.